ನವಲಗುಂದ ನರಗುಂದ ಭಾಗದಲ್ಲಿ ನೀರನ್ನ ಕೊಡದಲೆ ಸರ್ಕಾರ ಭೂಮಿಗೆ ತೆರಿಗೆಯನ್ನ ಹಾಕಿ ತೆರಿಗೆಯನ್ನ ವಸೂಲಿ ಮಾಡಲಿಕ್ಕೆ ರೈತರ ಮನೆಗಳಿಗೆ ನುಗ್ಗಿ ಬಹಳ ಹಿಂಸೆಯನ್ನ ಕೊಡುವಂತ ಒಂದು ಪ್ರವೃತ್ತಿಯನ್ನ ನಡೆಸ್ತು. ಆಗ ಕರ್ನಾಟಕದಲ್ಲಿ ಗುಂಡೂರಾವ್ ಮುಖ್ಯಮಂತ್ರಿಗಳು ಏನು ನರಗುಂದದಲ್ಲಿ ರೈತರು ಸರ್ಕಾರಿ ಅಧಿಕಾರಿಗಳ ಹಿಂಸೆಯನ್ನ ತಡೆಯಲಿಕ್ಕಾಗದೆ ತಹಸೀಲ್ದಾರ್ ಕಚೇರಿ ಮುಂದೆ ಸಾವಿರಾರು ಸಂಖ್ಯೆಯಲ್ಲಿ ಜಮಾಯಿಸಿದ್ರು. ಜಮಾಯಿಸಿ ಹೋರಾಟವನ್ನು ಪ್ರಾರಂಭ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಆ ಸರ್ಕಾರಿ ಕಚೇರಿ ಮುಂಭಾಗದಲ್ಲಿ ರೈತರು ಮಲಗಿದ್ದಂತಹ ಸಂದರ್ಭದಲ್ಲಿ ತಹಸೀಲ್ದಾರ ಬಹಳ ದೌರ್ಜನ್ಯವಾಗಿ ರೈತರನ್ನ ದಾಟಿಕೊಂಡು ತನ್ನ ಕಚೇರಿಗಳಿಗೆ ಹೋಗುವಂತ ಒಂದು ಪ್ರಯತ್ನವನ್ನ ಮಾಡಿದ ಬೂಟ್ಕಾಲಲ್ಲಿ. ಆ ಒಂದು ಸಂದರ್ಭದಲ್ಲಿ ಯುವ ರೈತ ಬಸಪ್ಪ ಲಕ್ಕುಂಡಿ ಅಂತೇಳಿ ಬಹಳ ಸಿಟ್ಟಿನಿಂದ ತಹಸೀಲ್ದಾರ್ ಮೇಲೆ ಎದುರುಬಿದ್ದ. ಪಕ್ಕದಲ್ಲಿದ್ದಂತ ಪೊಲೀಸ್ನವರು ಗುಂಡಾರಿಸಿರು. ರೈತ ಪ್ರಾಣ ಕಳ್ಕೊಂಡ. ಆ ಒಂದು ಸಂದರ್ಭದಲ್ಲಿ ಸೇರಿದಂತ ನೂರಾರು ಸಾವಿರಾರು ಜನ ರೈತರು ಹೋರಾಟ ಚಳವಳಿಯನ್ನ ಹಿಂಸಾರೂಪಕ್ಕೆ ತಗೊಂಡೋಗುವಂತ ಒಂದು ಪರಿಸ್ಥಿತಿ ಬಂದು ಸಿಕ್ಕ ಸಿಕ್ಕಲ್ಲೇ ವಾಹನಗಳಿಗೆ ಬೆಂಕಿ ಹಚ್ಚಿದ್ರು, ಪೊಲೀಸ್ನವ್ರಿಗೆ ಹೊಡೆದ್ರು, ಪೊಲೀಸ್ನವರು ರೈತರಿಗೆ ಹೊಡೆದ್ರು. ಇಡೀ ನಗರವೇ ವಾತಾವರಣನೇ ಬದಲಾಗೋಯ್ತು. ಆ ಒಂದು ಕಿಚ್ಚು ಇಡೀ ಕರ್ನಾಟಕ ಆದ್ಯಂತ ಚಳವಳಿಯ ರೂಪ ಪಡೀತು. ಅದಾದ್ಮೇಲೆ ನರಗುಂದದಲ್ಲಿ ಹೋರಾಟ ಆಯ್ತು. ಹೀಗೆ ಸತತವಾಗಿ ಕರ್ನಾಟಕದ ಉದ್ದಗಲಕ್ಕೆ ಚಳವಳಿ ಆಯ್ತು. ಏನು ಅಲ್ಲಿ ಇಬ್ಬರು ರೈತರು ಪೊಲೀಸರ ಗುಂಡಿಗೆ ಬಲಿಯಾದ್ರು. ಅದಾದ್ಮೇಲೆ ಕರ್ನಾಟಕದ ರೈತ ಚಳವಳಿ ತೀವ್ರವಾಯಿತು. ಸರ್ಕಾರ ರೈತರನ್ನ ಈಗಾಗಲೇ ನಾವು ಸುಮ್ಮನಿರಕ್ಕಾಗಲ್ಲ, ಇವರಿಗೆ ಸರಿಯಾದ ಪಾಠವನ್ನು ಕಲಿಸ್ಬೇಕಂತೇಳಿ ಎಲ್ಲಿ ಚಳವಳಿ ಮಾಡ್ತಾರೆ, ಎಲ್ಲಿ ಗುಂಪು ಸೇರ್ತಾರೆ, ಗುಂಪು ಚದುರಿಸುವಂತ ಕೆಲಸವನ್ನ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ಸಿಕ್ಕ ಸಿಕ್ಕ ಕಡೆ ಗೋಲಿಬಾರ್ ಆಯಿತು. ಕರ್ನಾಟಕದಲ್ಲಿ ಇದುವರೆಗೆ ಸುಮಾರು 166 ಜನ ರೈತ ಹೋರಾಟದಲ್ಲಿ ಪೊಲೀಸರ ಗುಂಡಿಗೆ ಬಲಿಯಾದರು.
ಅದರ ಪರಿಣಾಮ 80ರಲ್ಲಿ ಅವತ್ತಿನ ಕಾಲದಲ್ಲಿ Professor MD Nanjundaswamy, ND Sundaresh, HS Rudrappa ಈ ಮೂರು ಜನ ಸಂಸ್ಥಾಪಕರು. ಅವರು ಈ ಒಂದು ರೈತರ ಸಮಸ್ಯೆಗೆ ಪರಿಹಾರವನ್ನ ಕಾಣ್ಕೋಬೇಕಂತೇಳಿ ಸಂಘಟನೆಯನ್ನ ಕಟ್ಟಿದ್ರು. ಏನು ರೈತರ ಮನೆ ಜಪ್ತಿ ಆಗ್ತಾ ಇತ್ತು, ನೀವು ಮಾಡ್ತಿರೋಂಥದ್ದು ಕಾನೂನು ಬಾಹಿರ ಅಂತೇಳಿ ಹೈಕೋರ್ಟ್ ಅಲ್ಲಿ ತಡೆಯಾಜ್ಞೆಯನ್ನ ತಂತು. ಅದಾದ್ಮೇಲೆ ಇದುವರೆಗೆ ಯಾವುದೇ ರೈತರ ಮನೆ ಕರ್ನಾಟಕದಲ್ಲಿ ಜಪ್ತಿ ಆಗಿಲ್ಲ. ದಯಮಾಡಿ ರೈತರು ನೆನಪು ಮಾಡ್ಕೋಬೇಕು. ಏನಾದ್ರೂ ಈ ರೈತ ಸಂಘ ಇಲ್ಲ ಅಂದಿದ್ರೆ ಇವತ್ತು ರೈತರನ್ನ ಸರ್ಕಾರವು ನಾನಾ ರೀತಿಯಲ್ಲಿ ಹಿಂಸೆ ಮಾಡ್ತಾ ಇದ್ವಿ. ಆ ಒಂದು ಕಾಲಘಟ್ಟದಲ್ಲಿ ಜಪ್ತಿ ಅನ್ನೋಂಥದ್ದು ಇವತ್ತಿನ ಯುವಕರಿಗೆ ಗೊತ್ತೇ ಇಲ್ಲ. ನಾನು ನನ್ನ ಮನೇಲಿ ಜಪ್ತಿ ಮಾಡಿದ್ರು 1988ರಲ್ಲಿ, ಅದನ್ನ ನಾವು ಅನುಭವಿಸಿದೀವಿ. PLD ಬ್ಯಾಂಕ್ನವರು ಬೆಳಗ್ಗೆ ಎದ್ರೆ ಯಾವ ಊರಲ್ಲಿ ಅನೌನ್ಸ್ ಮಾಡೋರು, ತಪ್ಪೆ ತಗೊಂಡ ಊರಲ್ಲಿ ಕೃಷ್ಣಪ್ಪನ ಹರಾಜಿದೆ ಜಮೀನು ಅಂತ ಕೂಗೋರು. ಇದನ್ನೆಲ್ಲ ನಿಲ್ಸಿದ್ದು ಕರ್ನಾಟಕ ರಾಜ್ಯ ರೈತ ಸಂಘ. ಇದನ್ನ ನೆನಪು ಮಾಡ್ಕೋಬೇಕು. ಇದ್ರ ಜೊತೆಗೆ SM Krishna ಅವರ ಕಾಲದಲ್ಲಿ ಈ IP ಸೆಟ್ಗಳಿಗೆ ಮೀಟರ್ ಜೋಡಿಸೋ ಅಂತ ಕೆಲಸವನ್ನ ಮಾಡಿದ್ರು. ವಿದ್ಯುತ್ ಶುಲ್ಕವನ್ನು ವಸೂಲಿ ಮಾಡ್ಬೇಕಂತ ಹೇಳಿ ಹೋರಾಟವನ್ನ ಮಾಡಿದ್ರು. ವಿದ್ಯುತ್ ರೈತರಿಗೆ ಕೃಷಿಗೆ ಮೂಲ ಸೌಕರ್ಯವನ್ನ ಒದಗಿಸಬೇಕಾದಂತ ಜವಾಬ್ದಾರಿ ಸರ್ಕಾರದ್ದು. ನೀರು, ಭೂಮಿ, ವಿದ್ಯುತ್ತನ್ನ ಕೊಟ್ರೆ ರೈತ ಬೆಳೆ ಬೆಳೀತಾನೆ. ಅವನು ಬೆಳೆದಂತ ಬೆಳೆಗೆ ನೀವು ವೈಜ್ಞಾನಿಕ ಬೆಲೆಯನ್ನ ಕೊಟ್ರೆ ನಿಮ್ಮ ಎಲ್ಲ ತೆರಿಗೆಗಳನ್ನು ಕೊಡ್ತಾನೆ. ನೀವು ಅವನ ಬೆಳೆದಂತ ಉತ್ಪಾದನೆಗೆ ವೈಜ್ಞಾನಿಕ ಬೆಲೆಯನ್ನೇ ಕೊಡಲ್ಲ, ಅಂಥದ್ರಲ್ಲಿ ವಿದ್ಯುತ್ತನ್ನ ಕೊಟ್ಟು ತೆರಿಗೆಯನ್ನ ಕಟ್ಟಿ ಹೇಗೆ ವಿದ್ಯುತ್ತನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತೇಳಿ ದೀರ್ಘಕಾಲದ ಹೋರಾಟದಿಂದ ವಿದ್ಯುತ್ ಕೃಷಿಗೆ ಉಚಿತ ವಿದ್ಯುತ್ ಬಂತು ಜಾರಿಗೆ. ಇದು ಕರ್ನಾಟಕ ರಾಜ್ಯ ರೈತ ಸಂಘದ ರೈತರ ಹೋರಾಟದ ಫಲ. ಇವತ್ತೇನಾದ್ರೂ ನಾವು ರೈತರು ನಮ್ಮ ಹೊಲಗಳಲ್ಲಿ ಪಂಪ್ ಸೆಟ್ಗಳಿಗೆ ಉಚಿತವಾಗಿ ವಿದ್ಯುತ್ ಪಡಿತಾ ಇದ್ದೇವೆ ಅಂದ್ರೆ ಇದರಿಂದ ನೂರಾರು ಜನ, ಸಾವಿರಾರು ಜನ ರೈತರು ಹೋರಾಟ ಮಾಡಿದ್ದಾರೆ.
ಏನು ಹಿಂದೆ ಬಗರುಕುಂಗೋಸ್ಕರ ರೈತರು ಇದೇ ತರ ಚಳವಳಿ ಮಾಡಿದ್ರು ದಕ್ಷಿಣ ಕನ್ನಡ ಜಿಲ್ಲೆನಲ್ಲಿ. ಸರ್ಕಾರಗಳು ಅವರಿಗೆ ಹಕ್ಕುಪತ್ರಗಳನ್ನ ಕೊಡ್ಲಿಲ್ಲ. ಏನ್ ಮಾಡ್ತು ಕರ್ನಾಟಕ ರಾಜ್ಯ ರೈತ ಸಂಘ ಅಂದ್ರೆ, ಸರ್ಕಾರಕ್ಕೆ ಪ್ರತಿಯಾಗಿ ಹಕ್ಕುಪತ್ರಗಳನ್ನ ಪ್ರಿಂಟ್ ಹಾಕ್ಸಿ ಈ ತರ ವೇದಿಕೆನಲ್ಲಿ ರೈತರಿಗೆ ಹಕ್ಕುಪತ್ರಗಳನ್ನ ಹಂಚ್ತು. ಆ ಒಂದು ಪರಿಣಾಮ ಸರ್ಕಾರ ನಮ್ಗೆ ಅವಮಾನ ಆಗ್ತದೆ ಅಂತೇಳಿ ಹಕ್ಕುಪತ್ರ ಕೊಡುವಂತ ಕೆಲಸವನ್ನ ಪ್ರಾರಂಭ ಮಾಡ್ತು. ಇದು ನೆನಪಿರ್ಬೇಕು. ಏನು ತೆಂಗಿಗೆ ನುಸಿ ಪೀಡೆ ರೋಗ ಬಂತು, ಇವತ್ತು ಇದೆ, ನಾಳೆನೂ ಇರ್ತದೆ. ತೆಂಗಿಗೆ ಉತ್ತಮ ಮೌಲ್ಯ ಬೇಕಂತೇಳಿ ಏನು ನೀರಾ ಚಳವಳಿಯನ್ನ ಕರ್ನಾಟಕದಲ್ಲಿ ಪ್ರಾರಂಭ ಮಾಡಿದ್ರು. ಗೊತ್ತಿರ್ಬೇಕಲ್ಲ ನೀರಾ ಚಳವಳಿ ನಿಮ್ಗೆ. ತೆಂಗಿಗೆ ನುಸಿ ರೋಗ ಬಂದಂತ ಸಂದರ್ಭದಲ್ಲಿ ನೀರ ಒಂದು ಉತ್ತಮ ಪಾನೀಯ, ಅದನ್ನ ನೀರ ತೆಂಗಿನ ತೆಗೆಯೋದ್ರ ಮೂಲಕ ರೈತರಿಗೆ ಒಂದು ಆದಾಯವನ್ನ ತರಬೇಕಂತ ಹೇಳಿ ದೊಡ್ಡ ಚಳವಳಿ ಕರ್ನಾಟಕದ ಉದ್ದಗಲಕ್ಕೆ ನಡೀತು. ಅವತ್ತು ನಮ್ಮ ಸಣ್ಣಗೌಡರ ಮೇಲೆ ಒಂದು 25 ಕೇಸ್ ಹಾಕಿದ್ರು. ಅವ್ರು ಬೆಳಗ್ಗೆ ನೀರ ಇಳಿಸೋದು, ಗುಬ್ಬಿ ಆ ಭಾಗದಲ್ಲಿ, ತುಮಕೂರು ಆ ಭಾಗದಲ್ಲಿ ಮಾರಾಟಕ್ಕೆ ತಗೊಂಡು ಹೋಗೋದು, ಪೊಲೀಸ್ನವ್ರು ಹಿಡಿದು ಕೇಸ್ ಹಾಕೋದು. ಹೀಗೆ ಕರ್ನಾಟಕದ ಉದ್ದಗಲಕ್ಕೆ ಆಯ್ತು. ಬಟ್ ನಿಮ್ಮಲ್ಲಿ ಆಯ್ತೋ ಇಲ್ವೋ ಗೊತ್ತಿಲ್ಲ.
ಎಲ್ಲ ಇಲ್ಲಿ.
ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಎಚ್ಚೆತ್ತು ನೀರವನ್ನ ಇಳಿಸ್ಲಿಕ್ಕೆ ಇವತ್ತು ಮುಕ್ತ ಅವಕಾಶವನ್ನು ಕೊಟ್ಟಿದೆ. ಅದಕ್ಕೆ ನಿಯಮವನ್ನ ಮಾಡಿದೆ. ಸಹಕಾರ ಸಂಘಗಳನ್ನ ಮಾಡ್ಕೊಳ್ಳೋದ್ರ ಮೂಲಕ ನೀವು ನೀರ ಇಳಿಸಿ ಮಾರಾಟ ಮಾಡ್ಬೋದು ಅಂತೇಳಿ ಕರ್ನಾಟಕದಲ್ಲಿ ಹಲವಾರು ಸಂಘ ಸಂಸ್ಥೆಗಳು ಇವತ್ತು ನೀರ ಇಳಿಸಿ ಮಾರಾಟ ಮಾಡ್ತಿದ್ದಾವೆ. ಆ ಹೋರಾಟದ ಫಲದಿಂದ ಇವತ್ತು ರೈತರಿಗೆ ಆ ಒಂದು ನೀರ ಒಂದು ಚಳವಳಿ ಯಶಸ್ವಿ ಆಯ್ತು. ಈಗ ನೋಡಿ, ಇತ್ತೀಚೆಗೆ ರೈತರ ಹತ್ರ ಭೂಮಿ ಯಾರನ್ನೂ ಉಳಿತಾ ಇಲ್ಲ, ಯಾರು ರೈತರು ಭೂಮಿ ಕೊಂಡ್ಕೊಳ್ಳಕ್ ಆಗ್ತಾ ಇಲ್ಲ. ಇವತ್ತು 1,50,000, 25,000ಕ್ಕೆ ಎಕರೆ ಭೂಮಿ ಮಾರಾಟ ಆಗ್ತಾ ಇದ್ದಿದ್ದು ಇವತ್ತು 25 ಲಕ್ಷಕ್ಕೆ ಹೋಗಿದೆ. ಭೂಮಿ ಯಾರು ಕೊಡ್ತಿದ್ದಾರೆ? ರಿಯಲ್ ಎಸ್ಟೇಟ್ ಮಾಡೋರು, ವಾಣಿಜ್ಯೋದ್ಯಮಿಗಳು, ಸರ್ಕಾರಿ ಅಕ್ರಮವಾಗಿ ಹಣ ಸಂಪಾದನೆ ಮಾಡೋರು ಇವತ್ತು ಭೂಮಿಯನ್ನ ಕೊಡ್ಲಿಕ್ಕೆ ಸರ್ಕಾರ ಭೂ ಸುಧಾರಣಾ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಹಾಗಾಗಿ ರೈತರಾದರು ಯಾರೂ ಸಹ ಭೂಮಿ ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ರೈತರಲ್ಲದವರು ಇವತ್ತು ಭೂಮಿಯನ್ನ ಕೊಳ್ತಿದ್ದಾರೆ. ತಮ್ಮ ಭೂಮಿಗೆ ತಂತಿ ಬೇಲಿ ಹಾಕಿ ಕಾಂಪೌಂಡ್ ಮಾಡ್ಕೊಳ್ತಿದ್ದಾರೆ. ಏನು ಬೆಳೆನೇ ಇಡ್ತಾ ಇಲ್ಲ ಅವರು.
ಮುಂದಿನ ದಿನಗಳಲ್ಲಿ ಈ ಒಂದು ಕಾನೂನು ಬದಲಾವಣೆಯಿಂದ ರೈತರಲ್ಲಿ ಈಗ ಏನು 1 ಎಕರೆ, 2 ಎಕರೆ, 3 ಎಕರೆ ಇರುವಂತ ರೈತರು ಭೂಮಿಯನ್ನ ಮಾರಾಟ ಮಾಡಿ ಬೆಂಗಳೂರಂತ ನಗರಗಳಿಗೆ ವಲಸೆ ಹೋಗ್ತಿದ್ದಾರೆ. ಈ ಸರ್ಕಾರಕ್ಕೆ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಭೂ ಸುಧಾರಣಾ ಕಾಯ್ದೆಯನ್ನ ರದ್ದು ಮಾಡಿ, ರೈತರಲ್ದವರು ಭೂಮಿಯನ್ನ ಕೊಳ್ಳಲಿಕ್ಕೆ ಅವಕಾಶ ಕೊಡಬೇಡಿ ಅಂತೇಳಿ. ನಿಮ್ಗೆ ಇದು ಅರ್ಥ ಆಯ್ತಾ ಇಲ್ವಾ ಅಂತ ನನಗೆ ಗೊತ್ತಾಗ್ತಾ ಇಲ್ಲ.
ಆಯ್ತು.
ಅರ್ಥ ಆಗ್ತಾ ಇದೆಯಾ?
ಅಂದ್ರೆ ಇದು ಬೇರೆ ಕಡೆಯಿಂದ ಬಂದು
ಅಂದ್ರೆ ಅವರ ಚಿಂತನೆಗಳು ಕಡಿಮೆ. ಅವ್ರೇನಪ್ಪ ಅವ್ರ ಮದುವೆ ಆಯ್ತು, ತಿಥಿ ಆಯ್ತು, ಮತ್ತೊಂದಾಯ್ತು, ಮಗ್ದೊಂದಾಯ್ತು, ಉದ್ಘಾಟನೆ ಅಂತಾರೆ ಬಿಟ್ರೆ ಮೂಲ ಸಮಸ್ಯೆ ರೈತ ತಾಲೂಕು ಆಫೀಸ್ಗೆ ಅಲ್ದಾಡಬಾರ್ದು, ಯಾವ ಅಧಿಕಾರಿನೂ ರೈತರನ್ನ ಅಲ್ದಾಡಿಸ್ಬಾರ್ದು, ಲಂಚ ಇಲ್ದಲೆ ಕೆಲಸ ಮಾಡ್ಕೊಡ್ಬೇಕು, ಈ ಕಡೆ ಗಮನ ಕೊಡಿ ಅಂತೇಳಿ ನಾವು ಶಾಸಕರಿಗೆ ಗಮನಕ್ಕೆ ತರ್ತಾ ಇದೀವಿ. ಶಾಸಕರು ಅದನ್ನೇನು ಗಮನಕ್ಕೆ ತರೋದಿಲ್ಲ. ಸುಮಾರು ಈಗ ಒಂದು 2000 ಅರ್ಜಿ ಇದೆ ಸಿರಾದ ತಾಲೂಕು ಕಚೇರಿನಲ್ಲಿ, ದಿನನಿತ್ಯ ಅಲ್ದಾಡ್ತಾರೆ. ನೋಡಿ ಇಲ್ಲಿ ಬಂದ್ಕೊಂಡ ಗಿಂಜಣ್ಣ ಅಂತ ಬಂದಿದ್ದಾರೆ. 2018ರಲ್ಲಿ ಅವರಿಗೆ ಭೂಮಿ ಮಂಜೂರಾಗಿದೆ, ಕಿಮ್ಮತ್ ಕಟ್ಟಿದ್ದಾರೆ. ಕಿಮ್ಮತ್ ಕಟ್ಟಿದ್ರು ಸಹ ಒಂದು ಹಕ್ಕುಪತ್ರಕ್ಕೆ ಸೈನ್ ಹಾಕಿ ಕೊಡಕ್ಕೆ ಈಗ 3 ಜನ ತಹಸೀಲ್ದಾರ್ ಹೋಗಿದ್ದಾರೆ ಬಂದು, ಈಗ ಮೂರನೇರು ಇರೋದು, 3 ಜನ ಹೋಗಿದ್ರೆ 4ನೇರು ಇರೋದು. ಕಳೆದ 6 ತಿಂಗಳಿಂದ ಇವರೇ ಬಂದು 3 ತಿಂಗಳಾಗಿದೆ, ಸುಮಾರು ಸರಿ ಅಲ್ದಾಡ್ತಾ ಇದ್ವಿ, ಇವತ್ತಿನವರೆಗೂ ಮಾಡ್ಕೊಟ್ಟಿಲ್ಲ. ಆಗ ಬಾ, ಈಗ ಬಾ, ಹೋಗ್ಬಾ, ಅವ್ರು ಲೋಕಾಯುಕ್ತಕ್ಕೂ ದೂರು ಕೊಟ್ಟಿದ್ದಾರೆ. ಇಂಥ ಒಂದು ಪರಿಸ್ಥಿತಿ ಐತೆ. ಇಂಥ ಶಾಸಕರು ನಮಗ್ ಬೇಕಾ? ನೋಡಿ, ಇವತ್ತೇನಾಗಿದೆ ಅಂದ್ರೆ ರಾಜಕಾರಣ ಭ್ರಷ್ಟಾಚಾರದ ಮೂಲಕ ಭ್ರಷ್ಟಾಚಾರ ತುಂಬಾ ಆಗಿದೆ. ಚುನಾವಣೆ ಬಂತು ಅಂದ್ರೆ ಅವ್ನು 1,000 ಕೊಡ್ತಾನೆ, ಇನ್ನೊಬ್ಬ 1,500 ಕೊಡ್ತಾನೆ, ಯಾವನಿಗೊಬ್ಬನಿಗೆ ಓಟ್ ಹಾಕ್ತೀವಿ, ಗೆಲ್ಲಿಸ್ತೀವಿ, ಅವನೇನ್ ಮಾಡ್ತಾನೆ, ಆಸ್ತಿ ಸಂಪಾದನೆ ಮಾಡ್ಕೊಂಡು ಅವನು ಕಳ್ಕೊಂಡವ್ರನ್ನೆಲ್ಲ ದುಡ್ಕೊಂಡು ಅವನೇ ಆದಂತ ರಾಜಕಾರಣ ಮಾಡ್ತಾನೆ. ಇಲ್ಲಿ ರೈತರು, ಕಾರ್ಮಿಕರು, ಹಳ್ಳಿಗಾಡಿನ ಜನ ಪರಿಸ್ಥಿತಿ ಅವ್ರ ತಲೆಗೆ ಹೋಗೋದೇ ಇಲ್ಲ. ಈಗ ಎಷ್ಟು ಜನ ಇನ್ಶೂರೆನ್ಸ್ ಕಟ್ಟಿದ್ದಾರೆ ಬಂದಿದ್ಯಾ? ಎಷ್ಟು ಜನಕ್ಕೆ ಬಂದಿದೆ ಇನ್ಶೂರೆನ್ಸ್ ಹಣ? ಅರ್ಧಕ್ಕರ್ಧ ಜನಕ್ಕೆ ಬಂದೇ ಇಲ್ಲ. ಇವತ್ತು ಸಹ 75 ವರ್ಷ ಆದ್ರೂ ಹಳ್ಳಿಗಳಲ್ಲಿ ಮನೆಗಳಿಲ್ಲ, ಮನೆಗಳನ್ನೇ ಕೊಟ್ಟಿಲ್ಲ ಸರ್ಕಾರ. ಇವತ್ತು ಎಷ್ಟೋ ಜನ ಗುಡಿಸಲಲ್ಲಿದ್ದಾರೆ, ಸೈಟ್ಗಳು ಕೊಟ್ಟಿಲ್ಲ, ಮೂಲ ಸೌಕರ್ಯಗಳನ್ನೇ ಕೊಡೋದಿಲ್ಲ. ಇಂಥ ಒಂದು ಪರಿಸ್ಥಿತಿ ಇರುವಾಗ ನಾವು ರೈತರು, ಕಾರ್ಮಿಕರು ಒಟ್ಟಾಗಿ ಸಂಘಟನೆ ಮೂಲಕ ನಮ್ಮ ಸಮಸ್ಯೆಯನ್ನ ಪರಿಹಾರ ಮಾಡಲಿಕ್ಕೆ ನಾವು ಒಗ್ಗಟ್ಟಾಗಬೇಕಾಗಿರೋದು. ನಾವು ಯಾರ ವಿರುದ್ಧನೂ ಅಲ್ಲ, ಸರ್ಕಾರದ ರೈತ ವಿರೋಧಿ ನೀತಿಯ ವಿರುದ್ಧ. ನೀವು ಚೆನ್ನಾಗಿ ಅರ್ಥ ಮಾಡ್ಕೋಬೇಕು. ರೈತ ಸಂಘ ಅಂದ್ರೆ ಯಾರ ವಿರೋಧಿಯೂ ಅಲ್ಲ, ರೈತರ ಪರವಾಗಿ ರೈತರಿಗಾಗ್ತಾರಂತ ಅನ್ಯಾಯದ ನ್ಯಾಯ ದೊರಕಿಸ್ಕೊಡ್ಲಿಕ್ಕಾಗಿ ಕಟ್ಕೊಂಡಿರೋ ಅಂತ ಒಂದು ಪ್ರಾಮಾಣಿಕ ಸಂಘಟನೆ ಮಧ್ಯ ಮಧ್ಯೆ ನಾಯಕರ ಮೇಲೆ ದೂರ ಬರುವಂತದ್ದು ಸಹಜ. ಈಗ ಇತ್ತೀಚಿನ ದಿನಗಳಲ್ಲಿ ಹೆಸರು ಟವಲ್ ಹಾಕೊಂಡು ಅವರು ಸಹ ಕೆಲವರು ಅವಕಾಶವಾದಿಗಳು ರೈತ ಸಂಘದ ಹೆಸರಿನಲ್ಲಿ ದಂಧೆ ಮಾಡಕ್ ಶುರು ಮಾಡಿದ್ದಾರೆ. ತಾಲೂಕು ಕಚೇರಿಯಲ್ಲಿ ಸರ್ಕಾರದ ಜೊತೆ ಅಧಿಕಾರಿಗಳ ಜೊತೆ ಶಾಮೀಲಾಗಿ ನಾವು ರೈತ ಸಂಘದವರು ಅಂತ ಹೇಳ್ತಾರೆ. ಇನ್ನೊಬ್ಬ ಒಬ್ಬ ಕರ್ನಾಟಕ ರಾಜ್ಯ ರೈತ ಸಂಘ ಅಂತಾನೆ, ಇನ್ನೊಬ್ಬ ನವ ಕರ್ನಾಟಕ ರೈತ ಸಂಘ ಅಂತಾನೆ, ಮತ್ತೊಂದಂತ ಹೇಳ್ತಾನೆ. ಹೀಗೆ ಹೊಟ್ಟೆ ಪಡೆದು ರೈತ ಸಂಘಕ್ಕೆ ಮಾಡಿದವರು ಬಂದ್ಬಿಡ ಅಂತ ಪರಿಸ್ಥಿತಿ ಬಂದಿದೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು. ತಾವೇನಿವತ್ತು ರೈತ ಸಂಘಕ್ಕೆ ಸೇರ್ಕೊಂಡಿದ್ದೀರಾ, ನೀವು ಹಸಿರು ದೀಕ್ಷೆ ಅನ್ನುವಂಥದ್ದು ಒಂದು ಬಹಳ ಮಹತ್ವದ ಸಂಕೇತ ಇದು. ಇದನ್ನ ಹಾಕೊಂಡಿದ್ದೀರಾ ಅಂದ್ರೆ ತಿಳುವಳಿಕೆ ಇರುವಂತ ರೈತ, ಇವನಿಂದ ರೈತ ಸಂಘಟನೆ ಇದೆ. ಹೇಗೆ ಪೊಲೀಸ್ನವರಿಗೆ ಕಾಕಿ ಡ್ರೆಸ್ ಹಾಕೊಂಡ್ರೆ ಹೆಂಗೆ ನೀವು ಬೆಲೆ ಕೊಡ್ತೀರಾ? ಒಬ್ಬ ಲಾಯರ್ ಕೋಟ್ ಹಾಕೊಂಡು ಹೋದ್ರೆ ಓ ಲಾಯರ್ ಅಪ್ಪ ಅಂತ ಹೆಂಗ್ ಗುರುತಿಸ್ತೀರಾ? ಹಸಿರು ಟವಲ್ ಹಾಕೊಂಡು ಹೋದ್ರೆ ತಿಳುವಳಿಕೆ ಇರುವಂತ ರೈತ. ನೀವು ರಾಮನಗರಕ್ಕೆ ರೇಷ್ಮೆ ತಗೊಂಡೋಗಿ ನಿಮ್ಮಲ್ಲಿ ಹಸಿರು ಟವಲ್ ಇದ್ದು ಏನಾದ್ರು ಸಮಸ್ಯೆ ಬಂದ್ರೆ 10 ಜನ ರೈತರಲ್ಲಿ ನೀವು ಬರ್ತಾರೆ. ಆಫ್ ಮಾಡಪ್ಪ ನಿಂದು. ನೀವು ತಾಲೂಕು ಆಫೀಸ್ಗೆ ಹೋಗಿ ಯಾವ ರೈತರಿಗೆ ಸಮಸ್ಯೆ ಆಗೈತೆ ಅಂದ್ರೆ ಸಮಸ್ಯೆ ಗಮನಕ್ಕೆ ಅಂದ್ರೆ 10 ಜನ ರೈತರು ನಿಮ್ಮಿಂದ ಬರ್ತಾರೆ. ಹೀಗೆ ಸಮಸ್ಯೆಯ ಪರಿಹಾರಕ್ಕೆ ಸಂಘಟನೆ. ಈಗ ಏನ್ ಮಾಡ್ತೀರಿ ಹೇಳಿ ನಾವು? ಈಗ ನಿಮ್ಮ ಜಮೀನಿಗೆ ಯಾವನೋ ಗೊತ್ತಿಲ್ಲ, ಯಾವನ್ ಬರ್ತಾನೆ ಗೊತ್ತಿಲ್ಲ ಸೋಲಾರ್ ಹಾಕಕ್ಕೆ. ಸೋಲಾರ್ ಮಾಡ್ಲಿ ನಾವೇನ್ ಬೇಡ ಅನ್ನಲ್ಲ, ಆದ್ರೆ ನಮ್ಗೇನು ಬದುಕಕ್ಕೆ ಸರ್ಕಾರ ಉದ್ಯೋಗ ಕೊಡ್ತಾರ? ಸಿದ್ದರಾಮಯ್ಯ ಅವರು, ಜಯಚಂದ್ರ ಅವ್ರೇನು ಸರ್ಕಾರ ಉದ್ಯೋಗ ಕೊಡ್ತಾರ ನಮ್ಮ ಮಕ್ಳಿಗೆ? ಭೂಮಿ ಬಿಟ್ಕೊಳ್ಳೋಣ, ಅವರು ಸೋಲಾರ್ ಹಾಕೊಳ್ಳಿ, ಬೇಡ ಅನ್ನಲ್ಲ. ಏನ್ ತಾಯಿ ಕೊಡ್ತಾರ? ಬದುಕಕ್ಕೆ. ಆದ್ರೆ ಏನ್ ನಾವು ಅದೇನ್ ಬೆಳೆದಕ್ಕೆ ಭತ್ತ ರಾಗಿನೋ ಅಥವಾ ಶೇಂಗಾನೋ ಏನೋ ಬೆಳಿತೀರಾ, ಸುಗ್ಗಿಗೆ 4,000 ಆಗ್ತದೆ, ಸುಗ್ಗಿ ಆದ್ಮೇಲೆ 7,000 ಆಗ್ತದೆ. ಅದನ್ನು ಅರ್ಧ ಬೆಲೆಗೆ ನೀವು ಮಾರ್ಕೊಂಡ್ ಬರ್ತೀರಾ. ದೇಶದ ಜನಕ್ಕೆ ನೀವೆಲ್ಲ ಬೆಳೆದಿದ್ದೆಲ್ಲ ಮನೆಗೆ ತಂತೀರಾ? ಇಲ್ಲ, ತಗೊಂಡು ಮಾರ್ಕೆಟಿಂಗ್ ಮಾಡ್ತೀರಾ. ಎಲ್ಲ ಪುಕ್ಸಟೆ ಉಂಡ ಊಟ ಮಾಡಿದಾರೆಲ್ಲ ನಿಮ್ಮ ಮೇಲೆ ಕವಾಯತಿ ಬರ್ತಾರೆ, ಕುಸ್ತಿ ಬರ್ತಾರೆ. ಈ ದೇಶದ ಜನಕ್ಕೆ ಪುಕ್ಸಟೆ ಮೇಲೆ ರೈತರ ಆಹಾರ ಕೊಡ್ತಿರೋದು, ಅದನ್ನ ಅರ್ಥ ಮಾಡ್ಕೊಳ್ಳಿ ನೀವು. ಈಗ ನೀವು ಯಾವ್ದೇ ಅಂಗಡಿಗೆ ಹೋಗ್ಲಿ, ಒಂದ್ ಸೋಪ್ ತಗೊಳ್ಳಿ MRP, ಒಂದ್ ಸ್ಕೂಟರ್ ತಗೊಳ್ಳಿ ಅಣ್ಣವರು MRP, ಒಂದ್ ಮೊಬೈಲ್ ತಗೊಳ್ಳಿ MRP, ರೈತನ ಬೆಲ್ಲಿಗೆ MRP, ಒಂದ್ ಗೂಳಿ ಸೂಜಿ ತಗೊಳ್ಳಿ MRP. ನಿಮ್ಮ ಉತ್ಪಾದನೆ MRP ಬೇಕಾ ಬೇಡವಾ? ಹಾಗಾಗಿ ರೈತರ ಪುಕ್ಸಟ್ಟೆ ಆಹಾರವನ್ನ ಉಂಡಂತ ರೈತರು ಸಾಲ ತೀರಿಸ್ಬೇಕು. ರೈತರು ಸಾಲ ಯಾಕೆ ಮನ್ನಾ ಮಾಡ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ರೈತರಿಗೆ ಬೆಲೆ ಕೊಡ್ಲಿಲ್ಲ ನೀವು, 6ಕ್ಕೆ ನೀವು ಊಟ ಮಾಡಿದ್ರಿ, ದೇಶದ ಜನಕ್ಕೆ ಅವ್ನು ಬೆಳೆದಾಕಿದಾರೆ, ಇವತ್ತು ಸಾಲಗಾರ ಆಗಿದ್ದಾನೆ, ಅದಕ್ಕೆ ಸಾಲನ ಮನ್ನಾ ಮಾಡಿ ಅಂತ ಹೇಳುವಂತದ್ದು. ನಾವೇನ್ ಸುಮ್ಮನೆ ನಮ್ಗೆ ವಾದ ಮಾಡಿ ಹೇಳ್ತಾ ಇದ್ದೀವಿ. ಇವತ್ತು ಕಾರ್ಪೊರೇಟ್ ಕಂಪನಿಗಳಿಗೆ 14 ಲಕ್ಷ ಕೋಟಿ ಸಾಲ ಮನ್ನಾ ಮಾಡಿದೆ ಸರ್ಕಾರ, ನಮ್ ನರೇಂದ್ರ ಮೋದಿ ಸರ್ಕಾರ 14 ಲಕ್ಷ ಕೋಟಿ. ಅದೆಷ್ಟು ಲಾರಿನಲ್ಲಿ ತುಂಬಿಕೊಂಡು ಹೋಗ್ಬೋದು ಲೆಕ್ಕ ಹಾಕೊಳಕ್ ಆಗ್ತಾ ಇಲ್ಲ ನಮ್ ಕೈ. ಆಗುತ್ತಾ?
ರೈತರ ಕುಡಿ ಸಾಲಕ್ಕೆ ಇವತ್ತು ಈಗಾಗಲೇ ಇವರು ಯಾರು ಗ್ರಾಮೀಣ ಬ್ಯಾಂಕ್ನವರು ಈಗಾಗಲೇ ನಿಮ್ಗೆ ನೋಟಿಸ್ ಕೊಡ್ತಾವ್ರೆ. ಈಗ ನಮ್ಮ ಇಲ್ಲಿ ಜುಂಜಣ್ಣ ಅವರು ಗ್ರಾಮೀಣ ಬ್ಯಾಂಕ್ ನಮ್ಗಾಗಲೇ ನೋಟಿಸ್ ಬಂದಿದೆ ಸರ್, ಬ್ಯಾಂಕಿಂದ ಏನ್ ಮಾಡೋಣ ಅಂತಾರೆ. ನೋಡಪ್ಪ, ನೀವು ಹೋರಾಟ ಒಂದೇ ಇದಕ್ಕೆ ದಾರಿ ಮಾಡ್ಲಿ, ಕೋರ್ಟಲ್ಲಿ ಹೇಳಿ ನಮಗೆ ವೈಜ್ಞಾನಿಕ ಬೆಲೆ ಕೊಟ್ಟಿಲ್ಲ, ಬರಗಾಲ ಬಂತು, ಬೆಳೆ ನಷ್ಟ ಆಯ್ತು, ನೀವು ಸಾಲ ಕೊಡಿ ತಗೊಂಡು ಭೂಮಿಗೆ ಹಾಕಿದ್ವಿ, ಲಾಸ್ ಆಗಿದೆ, ಸರ್ಕಾರ ಕಟ್ಬೇಕು. ಯಾರು ಅರ್ಧ ಬೆಲೆ ಊಟ ಮಾಡ್ತಾರೆ? ಯಾರ ಇವತ್ತು ಹಾಲಿಗೆ ಏನ್ ಬೆಲೆ ಕೊಡ್ತಾವ್ರೆ? 28 ರೂಪಾಯಿ ಕೊಡ್ತಾರೆ. ಮಾನ ಮರ್ಯಾದೆ ಬೇಡವೇನ್ರಿ? ಒಂದ್ ಬಾಟ್ಲೆ ನೀರ್ಗೆ ಎಷ್ಟಿದೆ ರೀ? ಎಷ್ಟಿದೆ? 20 ರೂಪಾಯಿ ಇದೆ. 1 ಲೀಟರ್ ಹಾಲಿಗೆ ಎಷ್ಟಪ್ಪ ಬೆಲೆ? ನಮಗೆ ರೈತರು ಸಂಘಟನೆ ಆಗಲ್ಲ ನೋಡಿ, 25 ಜನ ಇಷ್ಟೇ ನಿಮ್ಮೂರಾಗಿರೋದು ಸಂಘಕ್ಕೆ. ಬೆಳಗ್ಗೆ ಎದ್ರೆ ರೇಷ್ಮೆ ಬೆಳಿತೀರಾ, ಹಾಲು ಉತ್ಪಾದನೆ ಮಾಡ್ತೀರಾ, ತರಕಾರಿ ಬೆಳಿತೀರಾ. ತರಕಾರಿ ತಗೊಂಡೋಗಿ ದಲ್ಲಾಳಿ 10 ರೂಪಾಯಿ ನಿಮ್ಮ ಹತ್ರ ತೆಗಿತಾನೆ ಕಮಿಷನ್. ನೀವು ಮಾರ್ಕೆಟ್ಗೆ APMC ಹೋದ್ರೆ 4% ದಲ್ಲಾಳಿ. ಕಾನೂನು ಐತೆ ದಲ್ಲಾಳಿ ತಗೋಬಾರ್ದು ಅಂತ. ಎಲ್ಲಾದ್ರೂ ಸಂಘಟನೆ ಮಾಡ್ಕೊಂಡು ನೀವು ಕೇಳಿದ್ದೀರಾ? ರೈತರು ಕೇಳಿಲ್ಲ. ಏನಾಗಿದೆ, ನಮ್ಮವರೇ ಈಗ ಅಲ್ಲಿದ್ದಾರೆ ವರ್ತಕರು ನಮ್ಮವರೇ, ಅವರು ವ್ಯವಸಾಯ ಮಾಡೋಕ್ಕಾಗಲ್ಲ, ನಷ್ಟ ಆಗ್ತದೆ ಅಂತ ವ್ಯವಸಾಯನೂ ಮಾಡ್ತಾರೆ, ಅಲ್ಲಿ ಮಂಡಿ ವ್ಯಾಪಾರನೂ ಮಾಡ್ತಾರೆ. ಅಲ್ಲಿ ಹೋದ್ರೆ ಇಲ್ಲಿ ಬಂದ್ರೆ ಹೊಲ್ದಕ್ಕೆ ಬಂದ್ರೆ ರೈತರು, ಅಲ್ಲಿ ಹೋದ್ರೆ ದಲ್ಲಾಳರು, ಸಾರ್ ನೀವು 4% ಕೊಡ್ಲೇಬೇಕು ಅಂತಾರೆ. ಯಾಕೆ ಕೊಡ್ತಾರೆ ಅಂದ್ರೆ, ಸರ್ ಅವ್ರಿಗೆ 2 ಲಕ್ಷ ನಾವು ಮುಂಗಡ ಕೊಟ್ಟಿದೀವಿ ಸರ್. ಆಯ್ತಪ್ಪ, ನೀವು ಮುಂಗಡ ಕೊಟ್ಟಿಂತ ತಗ ಕಮಿಷನ್, ನಂತರ ಯಾಕೆ ತಾಂತ್ಯ? ಇಲ್ಲ ಸರ್, ಇದು ತಗೋಬೇಕು ಸರ್, ಅವ್ರಿಗೆ ಕೊಡ್ಬೇಕು, ಇವ್ರಿಗೆ ಕೊಡ್ಬೇಕು. ಮೊನ್ನೆ ಲೈಸೆನ್ಸ್ ರಿನ್ಯೂವಲ್ ಮಾಡಕ್ಕೆ ಒಂದೊಂದು 15,000 15,000 ಸರ್ಕಾರದ ಬಕ್ಕಸಕ್ಕೆ ಲಂಚ. ಮುಂದೆ ರಿನ್ಯೂವಲ್ ಮಾಡ್ಬೇಕಲ್ಲ, ನಾವೇನ್ ಮಾಡೋಣ ಸರ್ ಅಂತ ಹಿಂಗೆ ವ್ಯವಸ್ಥೆ. ನಮ್ ಸೆಕ್ರೆಟರಿ ಹೇಳ್ತಾನೆ, ಸರ್ ನೀವೇನು ಹೇಳ್ತೀರಾ, ಮೊನ್ನೆ ಸರ್ಕಾರಿ ಕಾರ್ಯಕ್ರಮ ಇತ್ತು, ಇಲ್ಲೆಲ್ಲ ಒಂದ್ ದೊಡ್ಡ ಶಾಮಿಯಾನ ಹಾಕು, ಬರೋ ಅಂತ ಜನರಿಗೆಲ್ಲ ಊಟ ವಸತಿ ಎಲ್ಲ ನೋಡ್ಕೊಂಡ್ರು, ಸುಮಾರು 1 ಲಕ್ಷ ರೂಪಾಯಿ ಖರ್ಚು ಬಂತು, ನಾನು ಯಾರ ತೆಗಿಬೇಕು ಸರ್ ಅಂತ. ನಾನು ರೈತರ ತೆಗಿಬೇಕಲ್ಲ ಅಂತ. ಹಿಂಗೆ ಲಂಚದ ವ್ಯವಸ್ಥೆ ರಾಜಕಾರಣದಿಂದ ಶುರುವಾಗಿದೆ. ರಾಜಕಾರಣದಲ್ಲಿ ಪ್ರಾಮಾಣಿಕತೆ ಬರಬರ್ತು ಯಾವುದೂ ಬದಲಾಗಲ್ಲ. ಹಾಗಾಗಿ ಬಹಳ ವಿಚಾರಗಳು ಮಾತಾಡ್ತಾ ಹೋದ್ರೆ ರೈತರದ್ದು ಮಹಾಭಾರತ ರಾಮಾಯಣಕ್ಕಿಂತ ದೊಡ್ಡ ಕತೆ. ಯಾಕೆಂದ್ರೆ ಇಡೀ ದೇಶದಲ್ಲಿ ಸುಮಾರು 5 ಲಕ್ಷ ಜನ ವಿಷ ಕುಡಿದು ನಾನಾ ಕಾರಣಗಳಿಂದ ಆತ್ಮಹತ್ಯೆ ಮಾಡ್ಕೊಂಡವ್ರೆ. ಬೇರೆ ಯಾರಾದ್ರೂ ಆತ್ಮಹತ್ಯೆ ಮಾಡ್ಕೊಂಡಿರೋರು ಇದ್ದಾರ? ಇದ್ರೆ ಒಬ್ರೇ ಇದ್ರೆ ಇರ್ಬೋದು. ಆತ್ಮಹತ್ಯೆ ಅನ್ನೋದು ಅಷ್ಟು ಸುಲಭ ಅಲ್ಲ. ಒಬ್ಬ ಮನುಷ್ಯ ಆತ್ಮಹತ್ಯೆ ಮಾಡ್ಕೋಬೇಕಾದ್ರೆ ನಾನಾ ಸಮಸ್ಯೆಗೆ ಗುರಿಯಾಗಿರ್ತಾನೆ. ನೀವು ಮಕ್ಕಳು ಓದಿಸ್ಬೇಕಂದ್ರೆ ಇವತ್ತು 1 ಲಕ್ಷ ಬೇಕು. ಸಣ್ಣ ಮಗನ್ನ ನೀನು ಸಿರಾದಲ್ಲಿ ಶಾಲೆ ಸೇರಿಸ್ಬೇಕಂದ್ರೆ ಒಂದ್ ಕಾಯಿಲೆ ಕಾಸೆ ಬಂತಂದ್ರೆ ಅದಕ್ಕೆ ಲೆಕ್ಕನೇ ಹಾಕಕ್ಕಾಗಲ್ಲ. ಆರೋಗ್ಯ, ಶಿಕ್ಷಣ ಎರಡೂನು ನಿಮ್ಮನ್ನ ಸಣ್ಣ ಮಾಡ್ತದೆ. ಇನ್ನ ಮದುವೆ, ತಿಥಿ ಇದನ್ನ ಸಣ್ಣ ಮಾಡ್ತದೆ. ಏನೋ ಸರ್ಕಾರಿ ನೌಕರ ಏನೋ ಲಂಚನೂ ಬರುತ್ತೆ, ಸಂಬಳನೂ ಬರುತ್ತೆ, ಹೆಂಗ ಮೋಜು ಮಸ್ತಿ ಮಾಡ್ತಾರೆ. ನಾವು ರೈತರು ಏನ್ ಮಾಡೋಣ? ಇದು ಕತೆ ಇರೋವಂಥದ್ದು. ಅದಕ್ಕೆ ರೈತರು ಸಂಘಟಿತರಾಗ್ರಿ, ಸಂಘಟನೆ ಮೂಲಕ ಒಂದು ಹೊಸ ಸಮಾಜವನ್ನ ಕಟ್ಟುವಂತ ಕೆಲಸ ಮಾಡೋಣ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಚಳವಳಿಗೆ, ರೈತ ಚಳವಳಿಗೆ ಏನೇ ಬರಲಿ, ಏನೇ ಬರಲಿ, ತಡಕಲೂರು ರೈತ ಸಂಘಕ್ಕೆ, ರೈತ ಮಹಿಳೆಯರಿಗೆ, ರೈತ ಕಾರ್ಮಿಕರಿಗೆ.